ಇವರು ಚಂದ್ರು ಗೌಡರವರು ಇಲ್ಲಿಗೆ ಬಂದು ನಮ್ಮಲ್ಲೇ ವರ್ಷ ಅಲ್ಲೇ ಮಾಡ್ತಿರಲ್ಲ, ಈ ವರ್ಷ ಇಲ್ಲಿ ಮಾಡಿರಿ ನಮ್ಮಲ್ಲೇ ಅಂತಂದು ಕೇಳ್ಕೊಂಡ್ರು. ಅದಕ್ಕೋಸ್ಕರ ನಾವು ಈ ವರ್ಷ ಇಲ್ಲಿ ಸ್ವಾತಿ ಕಲ್ಯಾಣ ಮಠದಲ್ಲಿ ಮಾಡಕ್ಕೆ ಹಮ್ಮಿಕೊಂಡಿದ್ದೇವೆ ಇದನ್ನು ಕ್ಯಾಂಪ್ನ. ಇದು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಮಾಡ್ತಾ ಇರೋದು. ಇದು ಈಗ ಒಂಬತ್ತನೇ ವರ್ಷನೇ ಆಯ್ತು ನಾ ಮಾಡ್ತಾ ಇರೋದು. ಇದಕ್ಕೆ ಸಾಥ್ ಕೊಡ್ತಾ ಇರೋರು ಎಂ ಎಂ ಜೋಶಿ ಹಾಸ್ಪಿಟ್ಲಿಂದ. ನಮಗೆ ಯಾವಾಗ ಕೇಳಿದ್ರು ಇಲ್ಲ ಅಂದಿಲ್ಲ ಈ ಕ್ಯಾಂಪ್ ಮಾಡಲಿಕ್ಕೆ. ಅವರು ಎಲ್ಲದಕ್ಕೂ ನಮಗೆ ಮಾಡಿರಿ ಮೇಡಮ್, ನಾವು ನಿಮ್ಮ ಜೊತೆ ಇರ್ತೀವಿ ಅಂತಂದು ಹೇಳಿ ನಮ್ಗೆ ಸಹಕರಿಸಿದರು. ಅದ್ರ ಜೊತೆಗೆ ಲಯನ್ಸ್ ಕ್ಲಬ್ದವರು, ನಾನು ಲಯನ್ಸ್ ಕ್ಲಬ್ ಮೆಂಬರ್ ಆಗಿರೋದ್ರಿಂದ ಅವ್ರನ್ನೂ ನಮ್ಮ ಸಂಗಡ ಸೇರಿಸ್ಕೊಂಡು ಈ ಕ್ಯಾಂಪ್ನಲ್ಲಿನೂ ಅವ್ರಿಗೂ ಇನ್ವಾಲ್ವ್ ಮಾಡ್ಕೋತಾ ಇದ್ದೀನಿ.
ಯಾವ ಡೇ ಯಾವ ಡೇಟ್ ಡೇಟ್ ಯಾವ ಡೇಟ್
ಡೇ ತಿಂಗಳು ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಮಾಡ್ತಿದ್ವಿ, ಅದಕ್ಕೆ ಈ ಸರಿ ಇಪ್ಪತ್ತೈದಕ್ಕೆ ಮಾಡೋಣ ಅಂತ ಅಂದು ಹೇಳಿ ಅಂದ್ಕೊಂಡಿದ್ದೀವಿ ಸರ್.
ಇಪ್ಪತ್ತೈದು.
ಎಲ್ಲಿ ಸ್ವಾತಿ ಕಲ್ಯಾಣ ಎಲ್ಲಿ?
ಸೊ.
ಇದು Chaitan Nagar, Gokul Road, Hubballi, near Oriental School.
Sir ತಾವು ವೀರಭದ್ರ ಸಾಹೇಬ್ರು ತಾವೇ ಮಾತಾಡಿ.